So hi hello bike ಫ್ಯಾಮಿಲಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome or welcome back to my YouTube channel. Guys, ಇವತ್ತಿನ ಕಂಟೆಂಟ್ ಲಾಗ್ ಏನು ಅಂತ ಅಂದರೆ, ಸೊ ಗೈಸ್, ನಾನು ನಿಮ್ಗೆ ಹೇಳಕ್ ಬಂದಿರೋದು, ನಾನು ಆಲ್ರೆಡಿ ಒಂದು ಶಾರ್ಟ್ ಮೂವಿ ಕೂಡ ಮಾಡಿದ್ದೀನಿ. ಸೊ ಏನು ಅಂತ ಅಂದರೆ, ಅದಕ್ಕೆ ತಂದೆ ನೋಡಿರ್ತೀರ, betting app, betting game. So ನಾನು ಹೇಳ್ತಿರೋದು ಏನು ಅಂತಂದರೆ, ಬೆಟ್ಟಿಂಗ್ ಗೇಮ್ನ ಯಾರು ಕೂಡ ಆಡೋಕ್ಕೆ ಹೋಗಬೇಡಿ. ನಾನು ಫಸ್ಟು ನಿಮಗೆ ಟಾಪಿಕ್ ಹೇಳ್ತಾರೆ, ಬೆಟ್ಟಿಂಗ್ ಗೇಮ್ನ ಯಾರು ಆಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಆಲ್ರೆಡಿ ಮೂವಿ ಮಾಡಿದ್ದೀನಿ. ಸೊ ಇದನ್ನು ನಾನು ಏನಕ್ಕೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತಂದರೆ, ಆಸ್ ನನ್ನ ಫ್ರೆಂಡ್ ಕೂಡ ಈ ರೀಸೆಂಟಾಗಿ ಇದಾದ, ಬಟ್ ಇದಕ್ಕೆ ನಾನು ಕೂಡ ಮಿಕ್ಕಾಗಿದ್ದೀನಿ. ಸೊ ಬೆಟ್ಟಿಂಗ್ ಆ್ಯಪ್ ಏನು ಅಂತಂದರೆ, ಸ್ಟಾರ್ಟಿಂಗ್ ಕೊಡ್ತಾರೆ. ಈಗ ಏನು ಅಂತಂದರೆ, ಈಗ 1000 ಹಾಕೋತೀರಾ ಬೆಟ್ಟಿಂಗ್ ಆ್ಯಪಲ್ಲಿ, 1000 ಹಾಕ್ಬಿಡ್ತೀರಾ. ಅವ್ರು 1000ಗೆ ನಿಮಗೆ 500 ಕೊಡಲ್ಲ, ಒಂದು 3000 4000 ಕೊಡ್ತಾರೆ, ಓಕೆನಾ? ಆ 3000 4000ಲ್ಲಿ ಸ್ಟಾರ್ಟಿಂಗ್ ಕೊಡ್ತಾರೆ. ಸೊ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ನೀವು ಬೆಟ್ಟಿಂಗ್ ಆ್ಯಪಲ್ಲಿ ಏನು ನಿಮಗೆ ನಿಮ್ಮ ಕ್ಯಾಲ್ಕುಲೇಟ್ ಪ್ರಕಾರ ಬೆಟ್ಟಿಂಗ್ ಆ್ಯಪ್ ಬರ್ಬೋದು, ದುಡ್ಡು ಬರ್ಬೋದು, ಆ ಕ್ಯಾಲ್ಕುಲೇಟ್ನ ಉಲ್ಟಾ ಪಲ್ಟಾ ಮಾಡಾಕ್ತಾರೆ. ಸೊ ಬೆಟ್ಟಿಂಗ್ ಆ್ಯಪ್ ಈ ಪ್ರಮೋಷನ್ ಮತ್ತು ಪ್ರಮೋಷನ್ದು ರಿಕ್ವೆಸ್ಟ್ ಇನ್ಫ್ಲೂಯೆನ್ಸರ್ಸ್ಗಳಿಗಾಗಲಿ ಯಾರಿಗೇ ಆಗಲಿ, ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಯಾರು ಕೂಡ ಮಾಡಬೇಡಿ. ನಾನು ಬೆಟ್ಟಿಂಗ್ ಆ್ಯಪ್ದು 4000 ಕೊಡ್ತೀನಿ, 8000 ಕೊಡ್ತೀನಿ ಆಫರ್ ಮಾಡಿ, ನಂದು ಕಮಿಟ್ಮೆಂಟ್ ಇರುತ್ತೆ ಇರುತ್ತೆ, ಬಟ್ ಹಂಗಂತ ಇನ್ನೊಬ್ರು ಕಮಿಟ್ಮೆಂಟ್ ಅನ್ನೋದಕ್ಕಿಂತ ಇನ್ನೊಬ್ರು ಲೈಫ್ ಹಾಳು ಮಾಡಬಾರ್ದು ಅಂತ ನಂದು ಆಸೆ ಬಂತು. ಸೊ ನಾನು ಹೇಳ್ತಿರೋದು ಏನು ಅಂತಂದರೆ, ಬೆಟ್ಟಿಂಗ್ ಆ್ಯಪ್ನು ಯಾರು ಯೂಸು ಮಾಡಬೇಡಿ, ಪ್ರಮೋಷನ್ ಮಾಡಬೇಡಿ, ಬೆಟ್ಟಿಂಗ್ ಆ್ಯಪ್ಗೂ ಯಾರು ಇಳಿಲೇಬೇಡಿ. ಹೇಗೆ ಅಂತಂದರೆ, ಈಗ ನನ್ನ ಫ್ರೆಂಡು ಸ್ಟೋರಿ ಏನಾಯಿತು ಅಂತಂದರೆ, ಈಗ ಒಂದು ರೀಸೆಂಟ್ ಒಂದು 6 months back betting app ಹಿಂಗೆ ಒಂದು ಹೊರಗಡೆ ಹೋಗಿದ್ದಂತೆ. ಬೆಟ್ಟಿಂಗ್ ಆ್ಯಪ್ ಯಾರೋ ಸಜೆಷನ್ ಮಾಡಿರ್ತಾನೆ, ಅವ್ರು ಆಡಬೇಕಾದ್ರೆ ಹಿಂಗೆ ಹಿಂಗೆ ಇದೆ ಪೈಸಾ ಅದೇನೋ ಚಿಕ್ಕ ಏನೋ ಇರುತ್ತೆ ಸಮಥಿಂಗ್, ಆಡ್ತಾ ಇರ್ತಾ ಆಡ್ತಾನೆ, ಆಡ್ತಿರ್ಬೇಕಾದ್ರೆ ಅವ್ರು ಹೇಳ್ತಾರೆ, ಇವನು ಅಲ್ಲಿ ಬರೀ ನೋಡ್ಕೊಂಡ್ ಬರ್ತಾನೆ ಹೆಂಗೆ ಅಂತ ಲಿಂಕ್ ಅದೆಲ್ಲ ಗೂಗಲ್ ಬರೋದು, ಅದೆಲ್ಲ ಕ್ರೋಮು. ಸೊ ಕ್ರೋಮಲ್ಲಿ ಬರುತ್ತೆ. ಇವನು ಬಂದಿದ್ದಾನೆ ನೈಟ್ ಒಂದು 8 o'clock ಒಂದು 500 ಅಮೌಂಟ್ ಹಾಕೊಂಡಿದ್ದಾನೆ. 500ಗೆ 2500 ಅಮೌಂಟ್ ಹೊಡೆದಿದ್ದಾನೆ. ಎಷ್ಟು ಹೇಳಿ, 2500 ಅಮೌಂಟ್ನ ಹೊಡೆದಿದ್ದಾನೆ. ಸೊ ಅದ್ರ ಮಾರನೇ ಬೆಳಗ್ಗೆ ಅವನು ಕಾಲೇಜ್ ಹೋಗ್ಬೇಕಾಗಿತ್ತು, ಎಕ್ಸಾಮ್ ಇತ್ತು. ಓಹ್ ಏನಪ್ಪ 2,500 ಹೊಡೆದು, ಈ ಕಾಲೇಜ್ಗೆ ಹೋಗೋದು ಎಕ್ಸಾಮ್ ಬರೆಯೋದೇನು, ಇಲ್ಲೇ ಕೂತ್ಕೊಂಡು 2,500 ದಿನಕ್ಕೆ ಅಂದರೆ ತಿಂಗ್ಳಿಗೆ ಎಷ್ಟು ಮಾಡ್ಬೋದು ನಾನು, 70,000 ಎಷ್ಟು ಮಾಡ್ಬೋದು ಸಮಥಿಂಗ್ ಎಷ್ಟು ಅಂತ ಇದು ಒಂದು ಟ್ಯಾಲಿ ಮಾಡಿ ಅವತ್ತು. ಆಮೇಲೆ ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಅವನ ಅಕೌಂಟಲ್ಲಿ 16,000 ಸಮಥಿಂಗ್, 16,000 ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ 16,000 ದೊಡ್ಡದು ಅಂತ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಲಾಗ್ ನೋಡ್ತೀರ ಅರ್ಥ ಆಗುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಇದು ಈ 16,000 ಅಮೌಂಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅವನು ಏನು ಅಂತಂದರೆ, ಅವನು ಅವತ್ತು 16,000 ಅಮೌಂಟ್ ಇತ್ತು. ಆ 16,000 ಏನಕ್ಕೆ ಅಂತಂದರೆ, ಅವ್ರ ಅಮ್ಮಂದು ಅಂದರೆ ಆಪ್ರೇಷನ್, ಅವ್ರ ಅಮ್ಮಂದು ಇಲ್ಲಿ ಹೇಗೆ ಅಂತಂದರೆ ಆಪ್ರೇಷನ್ ಯೂಸ್ ಮಾಡಬೇಕಾಗಿತ್ತು ದುಡ್ಡನ್ನ, ಅದನ್ನ ಇವನ ಅಕೌಂಟಲ್ಲಿ ಇದ್ದಿತ್ತು. ಅಂದರೆ ಸಣ್ಣ ಆಪ್ರೇಷನ್ನೇ, ಬಟ್ ಏನೋ ಒಂದು ಏನೋ ಪ್ರಾಬ್ಲಮ್ ಆಗಿದೆ, ಹೇಳೋಕ್ಕಾಗಲ್ಲ ನಾನು. ಆಪ್ರೇಷನ್ಗೆ ಇವನ ಅಕೌಂಟಲ್ಲಿ, ಯಾಕಂದ್ರೆ ಫೋನ್ ಪೇ ಇರೋದು ಅಂತಲ್ವಾ, ಅಂದರೆ ಅವ್ರ ವಯಸ್ಸಾಗಿರುತ್ತೆ, ಇವನ ಅಕೌಂಟಲ್ಲಿ ಇತ್ತು. ಸೊ ಇವನೇನು ಮಾಡ್ದ, 500 2,500 ಆಯಿತು, ಈಗ ಸಮಥಿಂಗ್ 19,000 ಆಗ್ಬಿಡ್ತಲ್ಲ, ಓ ಇದನ್ನ ಡಬಲ್ ಮಾಡಿ ಅಮ್ಮನ ಫುಲ್ ಹುಷಾರು ಮಾಡಿಸ್ಬಿಡೋಣ, ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ, ಅದು ಇದು ಅಂತೆ ದುಡ್ಡು ಮಾಡ್ಬಿಡೋಣ, ಕಾಲೇಜ್ ಎಕ್ಸಾಮ್ ಬರೋದೇನು, ಇವೆಲ್ಲ ಥಿಂಕ್ ಮಾಡಿಬಿಟ್ಟು ಅವ್ನು ಏನು ಮಾಡ್ತಾನೆ, ಸ್ಟಾರ್ಟಿಂಗ್ ಅಮೌಂಟ್ ಹಾಕತ್ತಾನೆ. ಎಷ್ಟೋ 500 ಹಾಕೊಂಡಿದ್ದಾನೆ, ಬೇಡ ಸರಿ 1000 ಹಾಕಿ 1000 ಅಮೌಂಟ್ ಹಾಕತ್ತಾನೆ. 1000ಅಲ್ಲಿ ಫಸ್ಟ್ 1000 500 ಬರುತ್ತೆ.
ಬರುತ್ತೆ, ಸ್ಟಾರ್ಟಿಂಗ್ ಬರುತ್ತೆ, ಅದಾದಮೇಲೆ ಮತ್ತೆ 1000 ಇರುತ್ತೆ, 1500 ಹೋಗುತ್ತೆ. ಮತ್ತೆ ಡಬಲ್ ಮಾಡಲೇಬೇಕು ಅಂತ 2000 ಹಾಕೋತಾನೆ, 5000 ಹಾಕೋತಾನೆ. ಅವ್ನು ಏಮಿದ್ದಿತ್ತೇನು, ಅವನೆಲ್ಲ ಸರ್ಚ್ ಮಾಡಿದ್ದಾನೆ. ಅವನದು ಈಗ ಹಿಂಗೆ ಇದ್ರೆ ಅವೆಲ್ಲ ಇರುತ್ತೆ, ಅದನ್ನೆಲ್ಲ ಅವನೇನು ಪಾಯಿಂಟ್ ಔಟ್ ಮಾಡಿ ಪಾಯಿಂಟ್ ಔಟ್ ಮಾಡಿ ಗೇಮ್ ಆಡಿದ್ದಾನೆ. ಬಟ್ ಆದರೂ ಕೂಡ ದುಡ್ಡೆಲ್ಲ ಹೋಗಿದೆ. ಸೊ ಅದಕ್ಕೆ ಅವನೇನು ಮಾಡಿದ್ದಾನೆ ಅಂತಂದರೆ, ಫುಲ್ ದುಡ್ಡು ಎಲ್ಲ ಹೋಯ್ತು. ಅದಕ್ಕೆ ಅವನೇನು ಮಾಡಿದ್ದಾನೆ ಅಂತಂದರೆ, ಅವ್ರ ಅಪ್ಪಂಗೆ, ಅವ್ರ ಅಮ್ಮಂಗೆ, ಫ್ರೆಂಡ್ಸ್ಗೆ ಯಾರಿಗೂ ಕೂಡ ಹೇಳಿಲ್ಲ ಅವನು. ನೋಟ್ ಮಾಡಿ ಸತ್ತೋಗಿದ್ದಾನೆ. 16,000 ರೂಪಾಯಿ ಅವ್ನು ಡಬಲ್ ಹೊಡಿಬೋದಾಗಿತ್ತು. ಅವತ್ತು ಅವ್ರ ಅಮ್ಮಂಗೆ ಹಾಸ್ಪಿಟಲ್ ತೋರಿಸ್ಬೇಕಾಗಿತ್ತು. ಅವನ ಕತೆ ಅವೆಲ್ಲ ಅವ್ನು ಯೋಚನೆ ಮಾಡಲಿಲ್ಲ. 16,000 ರೂಪಾಯಿ ಯೋಚನೆ ಮಾಡಲಿಲ್ಲ. ಅವನು ಫುಲ್ ಸಫರ್ ಪಟ್ಟು ಅವನು ಸತ್ತೇ ಹೋದ. ಅವನು ಏನು ಅಂದರೆ, ಈಗ ಏನು ಅಂದರೆ ಸತ್ತೋಗಿತ್ತವನು ಅವನೇ. ನಮ್ಮ ಅದು 16,000 ಹೊಡೆಯೋಕ್ಕಾಗ ಸತ್ತೋಗ್ಲಿಲ್ಲ. ಅವ್ರ ಅಮ್ಮಂಗೆ ಹೇಗೆ ಹೇಳೋಣ, ಅಮ್ಮ ಕುಡ್ಡಿ ಅಮ್ಮಂಗೆ ಹಾಸ್ಪಿಟಲ್ ಕಟ್ಬೇಕಾದ್ರೆ ದುಡ್ಡು ಹೇಗೆ ಹೇಳೋಣ, ಏನು ಮಾಡೋಣ ಅಂತ ಅವನು ಅಂದರೆ ಅವನು ಫುಲ್ ಸಾಯ್ಬೇಕು ಡಿಸೈಡ್ ಮಾಡಲಿಲ್ಲ. ಅವ್ನಿಗೆ ನನಗೇನಾರ ಏನಾರು ತೊಗೊಂಡ್ಬಿಟ್ರೆ ನಾನು ಹಾಸ್ಪಿಟಲ್ ಹಾಕ್ತಾರೆ, ಯಾಕೆ ನಾನು ಬೈಯಲ್ಲ, ನಾನು ಯಾರು ಇದು ಮಾಡಲ್ಲ ಅಂತ ಹೇಳಿ ಅವನೇನು ಪ್ಲ್ಯಾನ್ ಮಾಡ್ದ, ಆ ಥರ ಟ್ರೈ ಮಾಡ್ದ. ಟ್ರೈ ಮಾಡೋಕ್ಕೋಗಿ ಸೀರಿಯಸ್ ಆಗಿ ಡೆತ್ತೇ ಆಗ್ಬಿಟ್ಟ. ಸೊ ಗೈಸ್, ನಾನು ನಿಮ್ಗೆ ಹೇಳ್ತಿರೋದು ಇಷ್ಟೇನೆ. ಈ ವಿಡಿಯೋ ಮಾಡ್ತೀರಿ ಏಕೆಂದರೆ ನಾನು ಹೇಳಿದ ಸ್ಟೋರಿ ನಾನು ಮೂವಿ ಮಾಡಿರೋದು. ಬಟ್ ಈ ಕ್ಯಾರೆಕ್ಟರ್ಗಳು ಸಿಗಲಿಲ್ಲ, ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಮೂವಿ ಮಾಡ್ತಿರೋದು. ಸೊ ಈ ಕ್ಯಾರೆಕ್ಟರ್ಗಳು ಸಿಗಲಿಲ್ಲ, ಅದಕ್ಕೆಲ್ಲ ಬಜೆಟ್ ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಒಂದು ಬೆಟ್ಟಿಂಗ್ ಆ್ಯಪ್ನ ಒಂದು, ಸೊ ಅದಕ್ಕೋಸ್ಕರ ನಾನು ಹೇಳ್ತಿರೋದು ಏನು ಅಂತ ಅಂದರೆ, ಬೆಟ್ಟಿಂಗ್ ಆ್ಯಪ್ನ ಪ್ರಮೋಷನ್ ಮಾಡಬೇಡಿ ಪ್ಲೀಸ್. ಇನ್ಫ್ಲೂಯೆನ್ಸರ್ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತೆ ಬೆಟ್ಟಿಂಗ್ ಆ್ಯಪ್ನ ಯಾರು ಕೂಡ ಯೂಸ್ ಮಾಡಬೇಡಿ. ಯಾವ ಪ್ರತಿಯೊಬ್ಬರು ಕೂಡ ಯಾರು ಸಜೆಷನ್ ಮಾಡಲಿ, ನಿಮಗೆ ಹತ್ತಿರ 20,000 ಲಕ್ಷ ಗಂಟೆ ಬರಲಿ, ಬೇಡ. ಇವತ್ತು ಕೊಡ್ತಾರೆ, ನಾಳೆ ಕಿತ್ಕೋತಾರೆ, ಓಕೆನಾ? ಸೊ ನಾನು ಈ ವ್ಲಾಗಲ್ಲಿ ಏನು ತಿಳಿಸೋದು ಏನಂತಂದ್ರೆ, ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ನ ಯಾರು ಕೂಡ ಆಡಬೇಡಿ. ತುಂಬ ಮೋಸ ಹೋಗ್ತೀರಾ, ತುಂಬ ಫ್ಯಾಮಿಲಿ ಎಲ್ಲನೂ ಕಳ್ಕೊತೀರಾ, ಕೊನೆಗೆ ನಿಮ್ಮ ಲೈಫು, ನಿಮ್ಮ ನೆಮ್ಮದಿ ಎಲ್ಲ ಕಳ್ಕೊತೀರಾ. ಸೊ ಈ ವಿಡಿಯೋ ಮೂಲಕ ನಾನು ಹೇಳೋದು ಏನಂತಂದ್ರೆ, ಬೆಟ್ಟಿಂಗ್ ಆ್ಯಪ್ನ ಪ್ರಮೋಷನ್ ಮಾಡಬೇಡಿ, ಬೆಟ್ಟಿಂಗ್ ಆ್ಯಪ್ನ ಪ್ರಮೋಷನ್ ಮಾಡಬೇಡಿ, ಬೆಟ್ಟಿಂಗ್ನ ಪ್ರಮೋಷನ್. 3 ಸಲ ಹೇಳ್ತೀನಿ, 1000 ಸಲ ಹೇಳಿದ್ರು ಕಮ್ಮಿ ಆಗಲ್ಲ. ಮತ್ತೆ ನಮ್ಮಂಥ ಮಿಡಲ್ ಕ್ಲಾಸ್ಗಳಿಗೆ ನಾವು ಕೂಡಿಟ್ಟಿರೋ ದುಡ್ಡೇ ನಮಗೆ ತುಂಬ ಆಗಿರುತ್ತೆ. ಸೊ ಇದರಲ್ಲಿ ಸಣ್ಣ ಪುಟ್ಟಕ್ಕೆಲ್ಲ ಆಡಿ ಕಳ್ಕೊಂಡು ಸುಮ್ಮನೆ ಸಫರ್ ಮಾಡೋಕೆ ಹೋಗಬೇಡಿ. ನಿಮ್ಮ ನಂಬ್ಕೊಂಡು ತುಂಬ ಜನ ಇರ್ತಾರೆ, ಆ ದುಡ್ಡಲ್ಲಿ ಬೇರೆ ಬೇರೆ ವ್ಯವಹಾರ ಇರುತ್ತೆ. ಸೊ ಯಾರು ಕಳ್ಕೊಬೇಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇದನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಸೊ ಅವನು ಸ್ವಲ್ಪ ಹೊತ್ತು ತಮಾಷೆ ಮಾಡ್ದಲೇನೆ ಸುಮ್ಮನೆ ಏನೋ ಬೈಯಲ್ಲ, ಬೈದ್ರೆ ಬೈಲಿ ಅನ್ಕೊಂಡು ಸುಮ್ಮನೆ ಆಗಿದ್ರೆ ಅವ್ನು ಬದುಕ್ತಿದ್ದ ಅನ್ಸುತ್ತೆ ಇವತ್ತು ಅವನು. ಸೊ ಈಗ ಅಮ್ಮ ಆಪರೇಷನ್ ಇದೆ, ಅವ್ರು ನೋಡ್ಕೊಳ್ಳೋಕ್ಕೂ ಯಾರಿಲ್ಲ, ಅವ್ನು ತಮಾಷೆ ಮಾಡೋಕೆ ಅವನು ಹೋದ. ಈಗ ಅವರು ಒಂದು ಈ ಥರ ನಾವು ಮಾಡಿದ್ದೀವಿ, ಬಟ್ ಅವ್ರ ಮಗ ಪ್ರೀತಿ ಸಿಗಲ್ಲ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಿರೋದು ಏನು ಅಂತಂದರೆ, ಯಾರು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಷನ್ ಮಾಡಬೇಡಿ, ಯಾರು ಗೇಮ್ ಮಾಡಬೇಡಿ. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you till the take, bye.